ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಐತಿಹಾಸಿಕ ಮುದಗಲ್ ಹಾಗೂ ಜಲದುರ್ಗ ಕೋಟೆ ಅಭಿವೃದ್ಧಿಪಡಿಸಲು ಲಿಂಗಸುಗೂರು ಶಾಸಕ ಮಾನಪ್ಪ ಡಿ ವಜ್ಜಲ್ ಒತ್ತಾಯ ಮಾಡಿದ್ದಾರೆ. ಶತಮಾನಗಳ ಇತಿಹಾಸ ಹೊಂದಿರುವ ಐತಿಹಾಸಿಕ ಮುದಗಲ್ ಹಾಗೂ ಜಲದುರ್ಗ ಕೋಟೆಗಳ ಅಭಿವೃದ್ಧಿಪಡಿಸಲು ಪ್ರವಾಸೋದ್ಯಮ ಸಚಿವರ ಗಮನ ಸೆಳೆಯುವ ಮೂಲಕ ಈ ಭಾಗದ ಐತಿಹಾಸಿಕ ಕೋಟೆಗಳ ಜೀರ್ಣೋದ್ಧಾರಗೊಳಿಸಿ ದೇಶ ವಿದೇಶಗಳಿಂದ ಬರುವ ಪ್ರವಾಸಿಗರನ್ನ ಆಕರ್ಷಿಸುವ ನಿಟ್ಟಿನಲ್ಲಿ ಸರ್ಕಾರವು ಎಲ್ಲ ರೀತಿಯ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ಶಾಸಕ ಮಾನಪ್ಪ ವಜ್ಜಲ್ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರವಾಸೋದ್ಯಮ ಸಚಿವರು ಮಾತನಾಡಿ, ಆದಷ್ಟು ಬೇಗನೆ ಇಂತಹ ಕೋಟೆಗಳ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ವಿಶೇಷ ಸಭೆ ಕರೆದು ಚರ್ಚೆ ಮಾಡಿ ಮಹತ್ವದ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ನಾನು ತಮ್ಮ ಹತ್ರ ಸಚಿವರಲ್ಲಿ ಮನವಿ ಮಾಡ್ಕೊಳ್ಳೋದಂದ್ರೆ, ಅಲ್ಲಿ ಇರ್ತಕ್ಕಂಥ ಸುಮಾರು ಒಂದೊಂದು ಸ್ಥಳಗಳಿಗೆ ಮುದಗಲ್ ಕೋಟೆ ಇರ್ಬೋದು, ಇವತ್ತು ಜಲದುರ್ಗ ಕೋಟೆ ಅಂತಲ್ಲಿ ಸುಮಾರು 20ರಿಂದ 25 ಕೋಟಿ ರೂಪಾಯಿ ಹಣವನ್ನು ಅಲ್ಲಿ ಬಿಡುಗಡೆ ಮಾಡಿ ಅಭಿವೃದ್ಧಿ ಮಾಡಬೇಕಾದದ್ದು ಬಹಳ ಅವಶ್ಯಕತೆ ಇದೆ. ಅಲ್ಲಿ ಬಹಳಷ್ಟು ಜನರು, ಸಾವಿರಾರು ಜನರು ದಿನಾಲು ಬಂದು ಹೋಗಿರೋದ್ರಿಂದ ಅದಕ್ಕಾಗಿ ಸಚಿವರಲ್ಲಿ ನಾನು ಮನವಿ ಮಾಡ್ತೀನಿ, ಆದಷ್ಟು ಬೇಗನೆ ಇದಕ್ಕೆ ಹಣ ಬಿಡುಗಡೆ ಮಾಡಿ ಜನರಿಗೆ, ಪ್ರವಾಸೋದ್ಯಮ ಜನರಿಗೆ ಇಲ್ಲಿ ಒಂದು ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ಸಚಿವರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ.
ಆಯ್ತು, ಪ್ರಶ್ನೆ ಕೇಳಿ, ನೀವು ವಿವರಣೆ ಮಾಡ ಪ್ರಶ್ನೆ ಕೇಳಿ. ಓಕೆ,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಶಾಸಕರು ಹೇಳುವಂತಹದ್ದು ಸರಿಯಾಗಿದೆ, ನಿಜವಾಗಿದೆ, ನೈಜತೆಯಿಂದ ಕೂಡಿದೆ. ಜಲದುರ್ಗ ಕೋಟೆ ಬಹಳ ಇತಿಹಾಸ ಇರ್ತಕ್ಕಂಥದ್ದು ಮತ್ತು ಪ್ರವಾಸಿ ತಾಣವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಬಹಳ ಯೋಗ್ಯವಾದಂತಹ ಸ್ಥಳ. ಆ ಕೋಟೆ ಮೂರೂ ಕಡೆ ಕೃಷ್ಣಾ ನದಿ ಬಹುಶಃ ಹರಿಯುತ್ತೆ, ಬಹಳ ಪ್ರೇಕ್ಷಣೀಯ ಸ್ಥಳ.
ಎಸ್, ಹೌದು.
ಆದ್ರೆ ಇಲ್ಲಿವರೆಗೂ ನಾವ್ ಯಾರು ಅದರ ಅಭಿವೃದ್ಧಿ ಕಡೆಗೆ ಸರಿಯಾಗಿ ಗಮನ ಕೊಟ್ಟಿಲ್ಲ. ಯಾರು ಇವರು ತಪ್ಪು ಅವ್ರು ತಪ್ಪು ಅದೆಲ್ಲ ಪ್ರಯೋಜನ ಇಲ್ಲ. ಶಾಸಕರು ಹೇಳ್ದಾಗೆ ಎಲ್ಲಾ ವಿಚಾರವನ್ನ ಒಪ್ಪುತ್ತೇನೆ, ಒಂದು ಬಿಟ್ಟು ಏನು ಪ್ರವಾಸಿ ತಾಣ ಯಾತ್ರಿ ನಿವಾಸ ಕಟ್ಟೋದ್ರಿಂದ ಅಂತೂ ಏನೂ ಲಾಭ ಎಲ್ಲೂ ಆಗಿಲ್ಲ. ಎಲ್ಲಾ ಕಡೆ ಕಟ್ಸಿದ್ದೇವೆ, ಮಠಗಳಲ್ಲಿ ಉಪಯೋಗ ಆಗಿದೆ ಬಿಟ್ರೆ ಬೇರೆ ಎಲ್ಲಾ ಕಡೆ ನಾವು ಕಟ್ಟಿರೋ ಯಾತ್ರಿ ನಿವಾಸಗಳ ಪರಿಸ್ಥಿತಿ ನೋಡ್ಬಿಟ್ರೆ ಅಲ್ಲಿ ಕಸ ಹೊಡೆಯೋನು ಇರೋದಿಲ್ಲ, ಯಾರು ಉಳಿಯೋದೂ ಇಲ್ಲ. ಅದು ಒಂದು ಬಿಟ್ಟು ಈ ತಾಣ ಅಭಿವೃದ್ಧಿಗೆ ಯೋಗ್ಯವಾಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ನಾವು ಒಪ್ತೇವೆ. ಮಾನ್ಯ ಪ್ರವಾಸೋದ್ಯಮ ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ವಿಶೇಷ ಸಭೆಯನ್ನ ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಆಯೋಜನೆ ಮಾಡಿ ಇದರ ಅಭಿವೃದ್ಧಿಗೆ ಏನ್ ಮಾಡಬಹುದು ಅನ್ನೋ ಒಂದು ಪ್ರಯತ್ನವನ್ನ ಆರಂಭ ಅಂತೂ ಮಾಡ್ತೇವೆ ಅಧ್ಯಕ್ಷರೇ.
ಅದಷ್ಟೇ ಅಧ್ಯಕ್ಷರೇ, ನಾವು ಕೇಳೋದಿಷ್ಟೇ, ಅಲ್ಲಿರ್ತಕ್ಕಂಥದ್ದು ಸ್ವಲ್ಪ ಶೌಚಾಲಯ, ನೀರು, ಕುಡಿಯಕ್ಕೆ ನೀರು, ರಸ್ತೆಗಳು ಇವಂತೂ ಅಭಿವೃದ್ಧಿ ಆಗಬೇಕು.
ಓಕೆ, ಮಹೇಶ್ ತೆಂಗಿನಕಾಯಿ. ಅದೇ ಮೂಲಭೂತ ಸೌಕರ್ಯ ಅದೇ.
ಆದಷ್ಟು ಬೇಗನೆ ಇದಕ್ಕೆ ಹಣ ಬಿಡುಗಡೆ ಮಾಡಿ ಇದನ್ನು ಪ್ರಯತ್ನ ಮಾಡ್ಬೇಕಂತಕ್ಕಂಥದ್ದು ನನ್ನ ಮನವಿ.
ಆಯ್ತು ಮನೋಜ್. ಮಹೇಶ್ ತೆಂಗಿನಕಾಯಿ.
ಪ್ರವಾಸೋದ್ಯಮ ಸಚಿವರು ತಾನೇ ಖುದ್ದಾಗಿ ಸಭೆ ಮಾಡ್ತೇನೆ ಅಂತ ಭರವಸೆ ಕೊಟ್ಟಿದ್ದಾರೆ. ಅವರ ಸಭೆ ಮಾಡಿ ಇದರ ಅಭಿವೃದ್ಧಿಗೆ ಖಂಡಿತವಾಗಿ ಸರ್ಕಾರ ಆದ್ಯತೆ ಕೊಡುತ್ತೆ.
ಓಕೆ, ಮಹೇಶ್ ತೆಂಗಿನಕಾಯಿ.